ಶ್ರೀಗಂಧ ಬೆಳೆಗಾರರ ಮೇಲೆ ಅರಣ್ಯ ಇಲಾಖೆಯ ದೌರ್ಜನ್ಯ, ಶಿಸ್ತು ಕ್ರಮಕ್ಕೆ ಆಗ್ರಹ. ವಯೋವೃದ್ಧ ರೈತರನ್ನು ಶ್ರೀಗಂಧ ಕಳ್ಳ ಎಂದು ಬಿಂಬಿಸಿ ವಿಚಾರಣೆ ಮಾಡುವ ನೆಪದಲ್ಲಿ ರೈತರನ್ನು ವಶಕ್ಕೆ ಪಡೆದು ದಿನವಿಡೀ ಚಿತ್ರಹಿಂಸೆ ಮಾಡುವ ಮೂಲಕ ನಾಗರಿಕ ಸಮಾಜ ತಲೆತಗ್ಗಿಸುವಂತೆ ಅರಣ್ಯ ಇಲಾಖೆ ಮಾಡಿದೆ ಎಂದು ಅಖಿಲ ಕರ್ನಾಟಕ ಶ್ರೀಗಂಧ ಮತ್ತು ವನ ಕೃಷಿ ಬೆಳೆಗಾರರ ಸಂಘದ ಜಿಲ್ಲಾಧ್ಯಕ್ಷ ಸುಂದರೇಗೌಡ ಹೇಳಿದರು.
ಬೆಳೆಸ್ಬೋದು, ಯಾವುದೇ ನಿಬಂಧನೆಗಳು ಇಲ್ಲ ಅನ್ನುವಂಥ ಒಂದು ತತ್ವದ ಅಡಿಯಲ್ಲಿ ಅಸೆಂಬ್ಲಿಯಲ್ಲಿ ಅದನ್ನು ಪಾಸ್ ಮಾಡಿ ಸಾರ್ವಜನಿಕರು ಬೆಳೆಸಿ ಅನ್ನುವಂಥ ಒಂದು ಪ್ರೋತ್ಸಾಹವನ್ನು ನೀಡಿದ ಸರ್ಕಾರ, ಅದರಂತೆ ಚಂದ್ರಪ್ಪ ಅನ್ನುವ ಒಬ್ಬ ರಿಟೈರ್ಡ್ ಟೀಚರ್, ಅವರಿಗೆ 78 ವರ್ಷ ವಯಸ್ಸು. ಇವತ್ತು ಕೃಷಿಯಲ್ಲಿ ತಾನು ತೊಡಗಿಸಿಕೊಂಡದ್ದು ಮಾತ್ರ ಅಲ್ಲ, 15 ವರ್ಷದಿಂದ ಶ್ರೀಗಂಧವನ್ನು ತನ್ನ ಜಮೀನಲ್ಲಿ ಬೆಳೆಸ್ತಾ ಇದ್ದಾರೆ. ಆದರೆ ಅದು ಕಟಾವಿಗೆ ಬರುವಂಥ ಸಂದರ್ಭದಲ್ಲಿ ಕಳ್ಳತನದ ಹಾವಳಿ ಜಾಸ್ತಿಯಾಗಿ ಅದನ್ನು ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲದ ಪರಿಸ್ಥಿತಿ ಅವರಿಗೆ ಬಂದ ನಂತರ ಇಲಾಖೆಗೆ ಅವರು 5 ಸರ್ತಿ, ನಾನು ಪ್ರೆಸ್ ನೋಟಲ್ಲಿ ಎಲ್ಲ ಡೀಟೇಲ್ ಕೊಟ್ಟಿದ್ದೀನಿ, ಯಾವ ಡೇಟಲ್ಲಿ ಅವರ ಒಂದು ಪತ್ರನ ಇಲಾಖೆಗೆ ಕೊಟ್ಟು ಪರ್ಮಿಷನ್ ಕೊಡಿ, ನಾನು ಅದನ್ನು ಕಟ್ ಮಾಡಿ ಮಾರಬೇಕು ಅಂತ ಬೇಡಿಕೆ ಇಟ್ಟಾಗ ಇಲಾಖೆ ಯಾವುದೇ ರೀತಿಯಲ್ಲಿ ಅವರಿಗೆ ಸ್ಪಂದಿಸದೆ ಗಾಢ ನಿದ್ರೆಯಲ್ಲಿದ್ದ ಇಲಾಖೆ ಕೊನೆಗೆ ಅವರು ಪತ್ರದಲ್ಲಿ ಹೇಳ್ತಾರೆ, ನಾನು ಬೆಳೆದಂಥ ಶ್ರೀಗಂಧವನ್ನು ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನಾನೇ ಕಟ್ ಮಾಡಿ ಅದನ್ನು ಸಂರಕ್ಷಣೆ ಮಾಡಿ ನಾನು ಪರ್ಮಿಷನ್ ಬಂದ ನಂತರ ಮಾರ್ತುಕೊಳ್ತೀನಿ ಅನ್ನುವಂಥ ಉದ್ದೇಶದಿಂದ ಅದನ್ನು ಕಟ್ ಮಾಡಿ ತನ್ನ ಒಂದು ಮನೆಯಲ್ಲೇ ಸಂಗ್ರಹ ಮಾಡಿರ್ತಾರೆ. ಬಟ್ ಅದಾದ ಕೂಡಲೇ ಮರುದಿವಸನೇ ಅವರು ಮಿಂಚಿನಂತೆ ಇಲಾಖೆಯ ಎಲ್ಲ ಡಿಪಾರ್ಟ್ಮೆಂಟ್ನ ಸಿಬ್ಬಂದಿ ಎಚ್ಚೆತ್ತುಕೊಂಡು ಅವರ ಆ ಶ್ರೀಗಂಧವನ್ನು ವಶಪಡಿಸಿಕೊಂಡು ಅವ್ರ ಮೇಲೆ ಕೇಸ್ ದಾಖಲು ಮಾಡಿ ಇವತ್ತು ಜೈಲಿಗೆ ಕಳಿಸ್ತೀವಿ ಅನ್ನುವಂಥ ಒಂದು ತತ್ವದಡಿಯಲ್ಲಿ ಒಂದು ದಿವಸ ಪೂರ್ತಿ ಇಟ್ಕೊಂಡು ಲಾಸ್ಟಿಗೆ 2 ಲಕ್ಷ ಲಂಚ ಕೊಟ್ಟರೆ ನಾವು ಕೇಸನ್ನು ವಾಪಸ್ ತಗೊಳ್ತೀವಿ ಅನ್ನುವಂಥ ಒಂದು ಬೆದರಿಕೆಯನ್ನು ಹಾಕಿದ ಸಂದರ್ಭದಲ್ಲಿ ಅವರು ನಮಗೆ ನಮ್ಮ ಸಂಘಕ್ಕೆ ಈ ಮಾಹಿತಿಯನ್ನು ನೀಡಿದ ಪ್ರಯುಕ್ತ ಇಡೀ ರಾಜ್ಯದಲ್ಲಿ ನಾವು ಪ್ರತಿ ಜಿಲ್ಲೆಯಲ್ಲೂ ಇವತ್ತು ಪ್ರೆಸ್ ಮೀಟನ್ನು ಕರಿತಾ ಇದ್ದೀವಿ. ಇದು ಯಾಕೆ ಇದನ್ನು ಕರಿತಾ ಇದ್ದೀವಿ ಅಂದರೆ, ರೈತನ ಕೃಷಿ, ಅವನು ನಾರ್ಕೋಟಿಕ್ ಡ್ರಗ್ಗನ್ನು ಬೆಳೀತಾ ಇಲ್ಲ, ಕಳ್ಳಬಟ್ಟಿಯನ್ನು ಮಾಡಿ ಮಾರಿ ದುಡ್ಡು ಮಾಡ್ತಾ ಇಲ್ಲ. ಅವನು ಮಾಡ್ತಾ ಇರೋದು ರೈತರ ಒಂದು ಸಂಪತ್ತನ್ನು ಇಂಪ್ರೂವ್ ಮಾಡಲಿಕ್ಕೆ ಬೇಕಾದ ಶ್ರೀಗಂಧವನ್ನು ಬೆಳೆಸಿ ಅದನ್ನು ಸರ್ಕಾರಕ್ಕೆ ಕೊಡುವ ಮುಖಾಂತರ ಸರ್ಕಾರಕ್ಕೆ ತೆರಿಗೆ, ಇದರಲ್ಲಿ 45% ತೆರಿಗೆ ಇದೆ ಸರ್ಕಾರಕ್ಕೆ ಅವನು ಮಾರಿದಾಗ, ಅದನ್ನು ಕೂಡ ನಿರ್ಲಕ್ಷ್ಯ ಮಾಡಿದ ಈ ಇಲಾಖೆಯ ವತಿಯಿಂದ ಇವತ್ತು ದಬ್ಬಾಳಿಕೆಯಿಂದ ರೈತರನ್ನು ಅಂದ್ರೆ ಮುಂದೆ ಅವರು ಶ್ರೀಗಂಧವನ್ನೇ ಬೆಳೆಸಬಾರ್ದು ಅನ್ನುವಂಥ ತತ್ವದಡಿಯಲ್ಲಿ ಅವರನ್ನ ನಿಬಂಧನೆಗಳಿಗೆ ಗುರಿಪಡಿಸಿ ಮುಂದಿನ ನೆಕ್ಸ್ಟ್ ಪೀಳಿಗೆ ರೈತಾಪಿ ಕೆಲಸವನ್ನೇ ಮಾಡದಂಥ ಪರಿಸ್ಥಿತಿಯಲ್ಲಿ ತಂದುಕೊಂಡಿರೋದು ನಿಜವಾಗ್ಲೂ ನಾವು ಮಾನವರೆಲ್ಲರೂ ನಾಚಿಕೆ ಪಡಬೇಕಾದ ಈ ಇಲಾಖೆಯ ತತ್ವದಡಿಯಲ್ಲಿ ಸರ್ಕಾರಕ್ಕೆ ನಾವು ಓಟ್ ಕೊಟ್ಟಿದ್ದೀವಿ, ನಾವು ತೆರಿಗೆ ಕಟ್ತಾ ಇದ್ದೀವಿ. ಸರ್ಕಾರ ರೈತರು ಮನಸ್ಸು ಮಾಡಿದ್ರೆ ಮರುದಿನನೇ ಕಿತ್ತೋಗುವಂಥ ಪರಿಸ್ಥಿತಿಯಲ್ಲಿ ಇರುವಂಥ ಈ ಸರ್ಕಾರ ಈ ಇಲಾಖೆಯ ವತಿಯಿಂದ ನಡೆಯುವ ದೌರ್ಜನ್ಯವನ್ನು ಯಾಕೆ ತಡೀಲಿಕ್ಕೆ ಸಾಧ್ಯ ಇಲ್ಲದೆ ಲಂಚಕೋರತನವನ್ನೇ ಬೆಳೆಸುವಂಥ ಪರಿಸ್ಥಿತಿಯನ್ನು ತಂದುಕೊಂಡು ರೈತರನ್ನು ಕೂಡ ಇದರಲ್ಲಿ ದಬ್ಬಾಳಿಕೆಯಲ್ಲಿ ಒಂದು ಈಡು ಮಾಡಿದಂಥ ಈ ಸಂದರ್ಭದಲ್ಲಿ ನಾವು ಇದನ್ನ ಇಲಾಖೆ ವತಿಯಿಂದ, ನಮ್ಮ ಸಂಘದ ವತಿಯಿಂದ ಕಡಾಖಂಡಿತವಾಗಿ ಖಂಡಿಸಿ ಅರಣ್ಯ ಇಲಾಖೆಯ ಮಂತ್ರಿಗಳಿಗೆ, ಸಚಿವರಿಗೆ ನಾವು ಮನವರಿಕೆ ಮಾಡಿ ಅದರಲ್ಲಿ ಲೀಸ್ಟಲ್ಲಿ ಕೊಟ್ಟಿದ್ದೀವಿ. ಯಾಕೆ ಇದನ್ನ ಈ ಭ್ರಷ್ಟಾಚಾರದ ಸಿಬ್ಬಂದಿಗಳನ್ನ ಯಾಕೆ ಲೋಕಾಯುಕ್ತಕ್ಕೆ ಕೊಟ್ಟು ಆ ಕೇಸನ್ನ ಯಾರು ಮಾಡಿದಾರೋ ಅವರನ್ನೇ ನಾವು ಲೋಕಾಯುಕ್ತದಲ್ಲಿ ವಿಚಾರಣೆ ಮಾಡಿ ಅವರ ನಿಜವಾದ ಪನಿಷ್ಮೆಂಟ್ ಕೊಡಬೇಕು ಅಂತ ನಮ್ಮ ಬೇಡಿಕೆ. ಜೊತೆಗೆ ಯಾವ ರೈತನಿಗೆ ರೈತಾಪಿ ಶ್ರೀಗಂಧವನ್ನು ಬೆಳೆಸಿ ತಾನು ದೇಶದ ಮತ್ತು ನಮ್ಮ ಕರ್ನಾಟಕದ ಸಂಪತ್ತನ್ನು ಹೆಚ್ಚಿಸಬೇಕು ಅಂತ ಹೊರಟಿರುವ ಒಬ್ಬ ನಿವೃತ್ತ ಶಿಕ್ಷಕನಿಗೆ ಇವತ್ತು ಶಿಕ್ಷೆ ಆಗ್ತದೆ ಅಂದ್ರೆ ಮುಂದಿನ ರೈತರು ಖಂಡಿತವಾಗಿ ಇದನ್ನ ಈ ಶ್ರೀಗಂಧದ ಕೃಷಿಯನ್ನು ಕೈಗೆತ್ತಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಆ ಕೇಸನ್ನು ವಾಪಸ್ಸು ತಗೊಳ್ಬೇಕು. ಇವತ್ತು ಇಡೀ ಇಂಡಿಯಾದಲ್ಲಿ ದಿನಕ್ಕೆ 44,500 ಜನ ರೈತರು ತಮ್ಮ ಮೂಲ ಕಸುಬನ್ನು ಬಿಟ್ಟು ಬೇರೆ ಕಸುಬನ್ನು ಅಪ್ಪಿಕೊಂಡು ಜೀವನ ಮಾಡುವಂಥ ಪರಿಸ್ಥಿತಿಯನ್ನು ನಾವು ಇವತ್ತು ರೈತ ಸಮೂಹ ತಂದುಕೊಂಡಿರುವ ಈ ಸರ್ಕಾರದ ನೆಲೆಯನ್ನು ನಾವು ಖಂಡಿಸ್ತೀವಿ. ರೈತರಿಗೆ ಪ್ರೋತ್ಸಾಹ ಮಾಡದಿದ್ರೆ ಮುಂದಿನ ಸರ್ಕಾರ ನಿಜವಾಗ್ಲೂ ರೈತರಿಗೆ ಮಾರಕ ಆಗುತ್ತೆ. ಆ ಮಾರಕವನ್ನ ನಿವಾರಣೆ ಮಾಡಬೇಕಾದ್ರೆ ರೈತರಿಗೆ ಬೇಕಾದ ಎಲ್ಲಾ ಸವಲತ್ತನ್ನು ಕೊಡಬೇಕು. ಅವರನ್ನ ಇಂಥ ಕೇಸಲ್ಲಿ ಶಿಕ್ಷೆ, ಓಟು ಕೊಟ್ಟಿದ್ದೀವಿ, ತೆರಿಗೆ ಕಟ್ತಾ ಇದ್ದೀವಿ, ನ್ಯಾಯಯುತವಾದ ಕೃಷಿಯನ್ನು ಮಾಡ್ತಾ ಇದ್ದೀವಿ ಅಂತ ಸಂದರ್ಭದಲ್ಲಿ ನಮ್ಮನ್ನ ಅವರ ಶಿಕ್ಷೆಗೆ ಗುರಿಪಡಿಸಿದಲ್ಲಿ ನೆಕ್ಸ್ಟ್ ಜನರೇಷನ್ ವಿಮುಕ್ತವಾಗಿರುವ ಕೃಷಿಯನ್ನ ಮತ್ತೆ ಅಪ್ಪಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಈ ಇಲಾಖೆಯ ಯಾವಾಗ ಭ್ರಷ್ಟಾಚಾರದಲ್ಲಿರುವಂತಹ ಈ ಇಲಾಖೆಯನ್ನ ನಾವು ಒಪ್ಪಿಕೊಳ್ಳಿಕ್ಕಿಲ್ಲ. ನಮ್ಮ ಅರಣ್ಯ ಇಲಾಖೆಯ ಎಲ್ಲ ಒಂದು ನಮ್ಮ ಶ್ರೀಗಂಧದ ಬೆಳೆಯ ಒಂದು ಸಂಪೂರ್ಣ ಪ್ರೋತ್ಸಾಹಕ್ಕೆ ನಾವು ತೋಟಗಾರಿಕೆ ಇಲಾಖೆಗೆ ಇದನ್ನು ಒಪ್ಪಿಸಬೇಕು. ಇವರು ಭ್ರಷ್ಟಾಚಾರದಲ್ಲಿ ತೊಡಗಿಕೊಂಡು ರೈತರನ್ನ ಮೂಲೆಗುಂಪು ಮಾಡಿರುವ ಈ ಅರಣ್ಯ ಇಲಾಖೆಯ ಸಹವಾಸ ನಮಗೆ ಸಾಕು. ಕೃಷಿಯನ್ನು ಪ್ರೋತ್ಸಾಹ ಮಾಡುವ ತೋಟಗಾರಿಕೆ ಇಲಾಖೆಗೆ ನಮ್ಮನ್ನು ಒಪ್ಪಿಸಿ ಅನ್ನೋ ಒತ್ತಾಯವನ್ನ ಅರಣ್ಯ ಇಲಾಖೆಯ ವತಿ ಅರಣ್ಯ ಮಂತ್ರಿಗಳಿಗೆ ನಾವು ಬೇಡಿಕೆ ಇಟ್ಟಿದ್ದೀವಿ.
ಇದೇ ವೇಳೆ ರೈತ ಸಂಘದ ಅಧ್ಯಕ್ಷ ಎಚ್.ಎಸ್ ಸೋಮಶೇಖರ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ರೈತರ ಮೇಲೆ ಅರಣ್ಯ ಇಲಾಖೆಯ ದೌರ್ಜನ್ಯ ಮಿತಿಮೀರಿದ್ದು, ಸಂಬಂಧಪಟ್ಟ ಜನಪ್ರತಿನಿಧಿಗಳು ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಇದನ್ನು ರೈತ ಸಂಘ ಸಹಿಸುವುದಿಲ್ಲ. ಅನ್ಯಾಯಕ್ಕೆ ಒಳಗಾದ ರೈತರಿಗೆ ನ್ಯಾಯ ಕೊಡಿಸದಿದ್ದರೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆಯವರಿಗೆ ಮುತ್ತಿಗೆ ಹಾಕಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ರೈತ ಮಿತ್ರರೇ ಮತ್ತು ಸ್ನೇಹಿತರೇ, ಹಿರಿಯರೇ, ಈ ದೇಶವನ್ನು ಸುಭದ್ರ ಕಟ್ಟಲಿಕ್ಕೆ ಶಿಕ್ಷಣ ತುಂಬ ಮುಖ್ಯ. ಆ ವೃತ್ತಿಯಲ್ಲಿ ಆದರ್ಶ ಶಿಕ್ಷಕ ಮತ್ತು ಅತ್ಯುತ್ತಮ ಶಿಕ್ಷಕ ಅನ್ನೋ ಒಂದು ಪ್ರಶಸ್ತಿಯನ್ನು ಅವ್ರು ಬರೀ ಶಿಕ್ಷಕರಾಗಿ ಸಂಬಳಕ್ಕೋಸ್ಕರ ದುಡಿದಿಲ್ಲ, ಅಲ್ಲೂ ಕೂಡ ಪರಿಪೂರ್ಣವಾಗಿ ತಮ್ಮನ್ನು ತೊಡಗಿಸ್ಕೊಂಡು ದೇಶಕ್ಕೆ ಒಳ್ಳೆಯ ಪ್ರಜೆಗಳನ್ನ ಸೃಷ್ಟಿ ಮಾಡೋ ನಿಟ್ಟಿನಲ್ಲಿ ಆ ವೃತ್ತಿಯಲ್ಲಿ ಪ್ರಾಮಾಣಿಕವಾಗಿ ಸೇವೆ ಮಾಡಿ ಉತ್ತಮ ಶಿಕ್ಷಕನ ಪ್ರಶಸ್ತಿ ತಗೊಂಡಿದ್ದಾರೆ. ನಿವೃತ್ತಿ ಆದಮೇಲೆ ಮರಗಳಲ್ಲಿ ಅತ್ಯುತ್ತಮವಾದ ಮರ ಮತ್ತು ಶ್ರೇಷ್ಠವಾದ ಮರ, ಬೆಲೆ ಬಾಳತಕ್ಕಂಥ ಮರ ಶ್ರೀಗಂಧದ ಮರ. ಅದು ಅರ್ಜೆಂಟಿಗೆ ಅವರು ಹೊಟ್ಟೆಪಾಡಿಗೆ ಮಾಡಿಲ್ಲ, ಮರಗಳಲ್ಲಿ ಶ್ರೇಷ್ಠವಾದ ಮರವನ್ನು ಬೆಳೆದರೆ ಮತ್ತು ಅದು ನಾಡಿಗೂ ಕೂಡ ಸಂಪತ್ತಾಗಿ ನಮಗೆ ಸಿಗುತ್ತೆ ಇಲಾಖೆಗೆ. ಅಂಥ ಒಂದು ಮರವನ್ನು ಬೆಳೆದಂಥ ನಿವೃತ್ತ ಶಿಕ್ಷಕ ಅರಣ್ಯ ಇಲಾಖೆಗೆ 2-3 ಸರಿ ಕಟ್ ಮಾಡಿ ಮಾರಿಸ್ಕೊಟ್ಟಿದ್ದಾರೆ. ಅಲ್ಲಿಗೆ ಸರ್ಕಾರಕ್ಕೂ ಆದಾಯ ಬಂದಿದೆ. ಎರಡನೇದಾಗಿ ಇನ್ನೊಂದು ಸರಿ ಕಟ್ ಮಾಡೋ ಒಂದು ಅನಿವಾರ್ಯತೆ ಬಂದಾಗ ಕಳ್ಳರು ಕಾಟ ತಡೆಯಲಾರ್ದರೆ ಇಲಾಖೆ ಗಮನಕ್ಕೆ ತಂದರೆ ಅವರು ಇನ್ ಟೈಮಿಗೆ ಅವರಿಗೆ ಸರ್ವಿಸನ್ನು ಕೊಡದೆ ವಿನಾಕಾರಣ ಕಾಲಹರಣ ಮಾಡಿದ ತಪ್ಪಿಗೆ ಕಳ್ಳರು ಜಾಸ್ತಿಯಾಗಿ ಕಟ್ ಮಾಡಿದ್ದಾರೆ. 20 ವರ್ಷಗಟ್ಟಲೆ ಬೆಳೆದಿರ್ತಕ್ಕಂಥ ಮರನ ಕಳ್ಳರು ಕಟ್ ಮಾಡ್ಕೊಂಡು ಹೋದಾಗ ಅವನ ಜೀವ ಹೆಂಗಾಗುತ್ತೆ ಅಂತಂದರೆ, ಇಷ್ಟು ವರ್ಷ ಬೆಳೆಸಿದ್ದೀನಿ, ನನಗೆ ಪ್ರತಿಫಲ ಸಿಕ್ಕಿಲ್ಲ, ನೋವಾಗುತ್ತೆ. ಅವನು ಇಲಾಖೆಯವ್ರ ಗಮನಕ್ಕೆ ತಂದು ಕಟ್ ಮಾಡಿ ತಂದು ಮನೇಲಿ ಇಟ್ಟಿದ್ದಾರೆ. ಇಲಾಖೆಯವ್ರ ಪರ್ಮಿಷನ್ ಕೊಟ್ಟಾಗ ತಗೊಂಡೋಗಿ ಅದನ್ನು ಮಾರಕ್ಕೆ ರೆಡಿ ಇದ್ರು ಅವರು. ಆದರೆ ಅವ್ರು ಬೆಳೆದ ಮರವನ್ನು ಇಲಾಖೆಗೆ ಕೊಟ್ಟು ಮಾಹಿತಿ ಕೊಟ್ಟರು ಕೂಡ ಇವರು ಕರ್ತವ್ಯ ಪ್ರಜ್ಞೆಯನ್ನು ತೋರಿಸದೆ ಉಡಾಫೆ ಮಾತಾಡಿ ಉದಾಸೀನ ಮಾಡಿದ ತಪ್ಪಿಗೆ ಅವರು ಅದನ್ನು ರಕ್ಷಣೆ ಮಾಡೋಕ್ಕೋಸ್ಕರ ತಗೊಂಬಂದು ಇಟ್ಟಿದ್ದಾರೆ. ಅಂಥ ಒಬ್ಬ ಪ್ರಾಮಾಣಿಕ ಮತ್ತು ಪ್ರಾಮಾಣಿಕ ರೈತರನ್ನ ಇವರು ಇಲಾಖೆ ಕರೆದು ವಿನಾಕಾರಣ ಕಿರುಕುಳ ಕೊಟ್ಟಿದ್ದಾರೆ.
ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ಸಂಚಾಲಕ ವಿಶುಕುಮಾರ್, ಎಚ್ಎಂ ನವೀನ್ ಕುಮಾರ್, ತಾಲೂಕು ಸಂಚಾಲಕ ಎಸ್ ಮೂರ್ತಿ ಹಾಜರಿದ್ದರು.